ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ಘಟನೆ ಎಲ್ಲರ ಗಮನದಲ್ಲಿದೆ. ಅದಕ್ಕೆ ಸೂಕ್ತವಾದ ಪ್ರತಿಕ್ರಿಯೆಯನ್ನು ಪ್ರಧಾನಮಂತ್ರಿಯವರು, ಭಾರತ ಸರ್ಕಾರ, ನಮ್ಮ ಭಾರತ ಸಶಸ್ತ್ರ ಸೇನಾಪಡೆಯನ್ನು ಅವ್ರಿಗೆ ಸೂಕ್ತವಾದ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ, ಉತ್ತರವನ್ನು ಕೊಟ್ಟಿದ್ದಾರೆ. ಒಂಬತ್ತು ಏನು ಭಯೋತ್ಪಾದಕರ ಶಿಬಿರವನ್ನು ಗುರುತಿಸಿ ವಾಯುದಾಳಿಯನ್ನು ನಡೆಸಿದ್ದಾರೆ. ನಂತರ ಪಾಕಿಸ್ತಾನವನ್ನು ಒಂದು ರೀತಿ ಉದ್ವಿಗ್ನತೆಯನ್ನು ಹೆಚ್ಚಿಸಲು ಪ್ರಯತ್ನ ಮಾಡಿದ್ರು. ಆದರೆ ಏನೇ ಒಂದು ದಾಳಿ ಮಾಡಿದ್ರು ಸಹ ನಾವು ಅದರ ಗಡಿಯ ರಕ್ಷಣೆ ಇರ್ಬೋದು ಮತ್ತು ನಂತರವೂ ಸೂಕ್ತ ಪ್ರತಿಕ್ರಿಯೆ ಕೊಡೋದ್ರಲ್ಲಿ ಭಾರತ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಅವ್ರ ಕಡೆಯನ್ನು ಏನೇ ಆದರೂ ಅವರು ಪ್ರಯತ್ನ ಮಾಡಿದರೂ ಸಹ ಎಲ್ಲ ಯತ್ನದಲ್ಲೂ ವಿಫಲ ಆಗಿರುವಂಥದ್ದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇವಾಗ ಪ್ರಧಾನಮಂತ್ರಿ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಡೀ ವಿಶ್ವದಲ್ಲಿ ಭಯೋತ್ಪಾದನೆಗೆ ನಾವು ಅವಕಾಶವನ್ನು ಕೊಡಬಾರ್ದು, ಇಡೀ ವಿಶ್ವದ ಮುಖದಿಂದ ಅದನ್ನ ಇರೇಸ್ ಮಾಡಬೇಕು ಅಂತ ಅವರು ಗುರಿ ಇಟ್ಟಿದ್ದಾರೆ. ಪಾಕಿಸ್ತಾನ ಯಾವುದೇ ರೀತಿ ಅದನ್ನ ಬಗೆಹರಿಸಲಿಕ್ಕೆ ಆ ಭಯೋತ್ಪಾದಕರ ಒಂದು ಏನು ಪದ್ಧತಿಯನ್ನು ಶುರು ಮಾಡಿದ್ದಾರೆ, ಪೋಷಕರಾಗಿದ್ದಾರೆ, ಅದನ್ನು ಅವರು ನಿಲ್ಲಿಸಿದ್ರೆ ಬಹುಶಃ ಭವಿಷ್ಯದಲ್ಲಿ ನಮಗೆ ಶಾಂತಿ ಮಾತಾಡ್ ಶಾಂತಿ ಒಂದು ಪರಿಸ್ಥಿತಿಯನ್ನು ಉಂಟಾಗ್ಬೋದು ಅಂತ ಅವ್ರು ಹೇಳಿದ್ದಾರೆ. ಆದರೆ ಅವ್ರು ಯಾವುದೇ ರೀತಿ ಉದ್ವಿಗ್ನತೆಯನ್ನು ಹೆಚ್ಚಿಸಲು ಪ್ರಯತ್ನ ಮಾಡಿದ್ರೆ ನಾವು ಸೂಕ್ತ ಪ್ರತಿಕ್ರಿಯೆಯನ್ನು ಯಾವತ್ತೂ ಕೊಡಲಿಕ್ಕೆ ನಾವು ಸಿದ್ಧ ಆಗಿದ್ದೀವಿ, ಕೊಡ್ತಾ ಇರ್ತೀವಿ.
ಸರ್, ಈಗ ಸಿಂಧೂರ್ ಆಪರೇಷನ್
ಆಪರೇಷನ್ ಸಿಂಧೂರ ಮುಂದುವರಿಯುತ್ತೆ, ನಿಲ್ಲೋದಿಲ್ಲ ಅನ್ನುವಂಥದ್ದು ಕೂಡ ಹೇಳಿದ್ದಾರೆ.
ಸತ್ಯ, ಇವತ್ತು ಇಪ್ಪತ್ತಾರನೇ ತಾರೀಕು ಅಲ್ಲಿ ಪಹಲ್ಗಾಮ್ನಲ್ಲಿ ನಡೆ ನಡೆದಿರ್ತಕ್ಕಂಥ ಕೃತ್ಯ ಎಲ್ಲರ ಗಮನದಲ್ಲೂ ಇದೆ. ಅಮಾಯಕರನ್ನ ಎಲ್ಲರನ್ನೂ ಹಿಂದೂಗಳನ್ನು ಗುರುತಿಸಿ ಅವ್ರಿಗೆ ಕೊಂದಿರ್ತಕ್ಕಂಥದ್ದು ಎಲ್ಲರ ಗಮನದಲ್ಲಿದೆ. ಅದಕ್ಕೆ ನಮ್ಮ ಭಾರತ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತ ಇಡೀ ವಿಶ್ವವನ್ನು ಮೆಚ್ಚಬೇಕಾಗಿದೆ. ನಾವು ಏನು ಹೋಗ್ಬಿಟ್ಟು ಸೇಡಿನ ಒಂದು ದೃಷ್ಟಿಯಲ್ಲಿ ಹೋಗ್ಬಿಟ್ಟು ನಾವು ಏನು ಯುದ್ಧವನ್ನು ನಡೆಸಿಲ್ಲ. ನಿರ್ದಿಷ್ಟವಾಗಿ ಭಯೋತ್ಪಾದಕರನ್ನು ಗುರುತಿಸಿ ಅವ್ರನ್ನೇ ಅವ್ರ ಮೇಲೇ ದಾಳಿ ಮಾಡಿರ್ತಕ್ಕಂಥದ್ದು ಭಾರತ ಸರ್ಕಾರ. ನಮ್ಮ ಭಾರತದ ತತ್ವದೊಂದಿಗೆ, ನಮ್ಮ ಭಾರತೀಯ ಸಂಸ್ಕೃತಿಯೊಂದಿಗೆ ನಾವು ಇವತ್ತು ಸೂಕ್ತವಾದ ಪ್ರತಿಕ್ರಿಯೆ ಕೊಟ್ಟಿದ್ದೀವಿ. ಭಾರತದ ರಕ್ಷಣೆ ಇರ್ಬೋದು, ಭಾರತೀಯರ ಒಂದು ನ್ಯಾಯ ಕೊಡುವಂಥದ್ದು ಕೆಲಸದಲ್ಲಿ, ಇಂಥ ಅಮಾಯಕರು ಕೊಂದಿರ್ತಕ್ಕಂಥ ನಂತರ ನ್ಯಾಯ ಕೊಡುವಂಥದ್ದು ಕೆಲಸದಲ್ಲಿ ಇವತ್ತು ಭಾರತ ಮುಂದುವರಿತಾ ಇದೆ.
ಆಪರೇಷನ್ ಸಿಂಧೂರದ ಕ್ರೆಡಿಟು ಸೇನೆಗೆ ಸಲ್ಲಬೇಕು, ಕೇಂದ್ರ ಸರ್ಕಾರಕ್ಕಲ್ಲ ಅಂತ ಕಾಂಗ್ರೆಸ್ ನಾಯಕರು ಡೆಲ್ಲಿನಲ್ಲಿ ಹೇಳ್ತಾರೆ.
ಕಾಂಗ್ರೆಸ್ ಒಂದಷ್ಟು ಟೀಕೆ ಮಾಡ್ತಾರೆ.
ಸೇನೆಗೂ ಸಲ್ಲಬೇಕಾಗಿದೆ, ಸೇನೆಗೆ ನಿರ್ದೇಶನ ಕೊಡುವಂಥದ್ದು ಭಾರತ ಸರ್ಕಾರವೂ ಕೂಡ ಕೀರ್ತಿ ಸಲ್ಲಬೇಕಾಗಿದೆ.
ಅಲ್ಲ, ಅದನ್ನ ರಾ- ರಾಜಕೀಯ ನೋಡ್ತದೆ ಕಾಂಗ್ರೆಸ್.
ನಾವೇನು ರಾಜಕೀಯ ಮಾಡ್ತಾ ಇಲ್ಲ. ನಾವು ಯಾನು ಕಿ
ಕಾಂಗ್ರೆಸ್ ಅವರು
ಕಾಂಗ್ರೆಸ್ನವರು ನನ್ನ ನಾನೇನು ಸಂದೇಶ ಕೊಡೋ ಸ್ಥಾನದಲ್ಲಿಲ್ಲ. ಆದರೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಜೊತೆಗೆ ಮುಂದುವರಿಬೇಕಾಗಿದೆ. ಭಾರತ ಸರ್ಕಾರ ಏನು ನಿರ್ಣಯ ತಗೊಳುತ್ತೋ ಅದಕ್ಕೆ ನಾವು ಒಂದು ರೀತಿ ಒಪ್ಪಂದ ಇರಬೇಕು. ಅವರು ಕೂಡ ಅದನ್ನ ಅದಕ್ಕೆ ಸೂಕ್ತವಾದಂಥ ಒಂದು ನಿಜವಾದ ಒಂದು ಒಂದು ಅವರ ಒಪಿನಿಯನನ್ನು ಕೂಡ ನಾವು ಕೊಡ್ಬೋದು, ಏನು ತಪ್ಪಿಲ್ಲ. ಆದರೆ ಅವರು ಈ ಸಂದರ್ಭದಲ್ಲಿ ಜೊತೆ ಇರುವಂಥದ್ದು, ಒಗ್ಗಟ್ಟಾಗಿರುವಂಥದ್ದು ಸಂದೇಶವನ್ನು ನೀಡಬೇಕಾಗಿರೋದು ಅತ್ಯವಶ್ಯ.
ಟ್ರಂಪ್ ಅವರ ನಾಯಕತ್ವ ವಹಿಸಬೇಕಾಗಿತ್ತ?
ಸರ್, ಈಗ
ಯಾಕಂದ್ರೆ ಭಾರತ ಪಾಕ್ ಸಂಧಿಸ್ತಾರೆ.
ಮಧ್ಯಸ್ಥಿಕೆ ವಹಿಸಬೇಕಾಗಿತ್ತ?
ಅನಿವಾರ್ಯತೆ ಇತ್ತು ಅಂತ.
ಈಗಾಗಲೇ ಅವರು ಭಾಳ ಸ್ಪಷ್ಟವಾಗಿ ನಮ್ಮ ಸಶಸ್ತ್ರ ಸೇನಾಪಡೆಯ ಒಂದು ನಾಯಕರು ಹೇಳಿದ್ದಾರೆ. ಅವರ ಒಂದು ಡಿಫೆನ್ಸ್ ಹೆಡ್ಡು ನಮಗೆ ಕರೆ ಮಾಡಿ ಈ ಒಂದು ಸೀಸ್ ಫೈರ್ ಬೇಕು ಅಂತ ಅವರು ವಿನಂತಿ ಮಾಡಿರೋದು ಇದು ನೀವಾಗಲೇ ನೋಡಿದ್ದೀರ.
ಯಾಕಂದ್ರೆ ದೇಶದಲ್ಲಿ ಈಗ ಕಂಪ್ಯಾರಿಸನ್ ನಡೀತಾ ಇದೆ, ಇಂದಿರಾ ಗಾಂಧಿ ವರ್ಸಸ್ ಮೋದಿ ಅನ್ನುವಂಥ ವಿಚಾರ ಚರ್ಚೆಗಳಾಗ್ತಾ ಇದೆ.
ಈಗ ರಾಜ
ಸೊ ಹಾಗಾಗಿ
ನೋಡಿ, ಪ್ರಸ್ತುತ ಏನು ವಾಸ್ತವಿಕ ಅದನ್ನ ನಾವು ನೋಡಬೇಕಾಗಿದೆ. ಇದು ಕಂಪ್ಯಾರಿಸನ್ ಮಾಡೋ ಅವಶ್ಯಕತೆ ಇಲ್ಲ. ಅಂದಿನ ಕಾಲದಲ್ಲಿ ಪ್ರಧಾನಿ ಆಗಿರುವಂಥದ್ದು ಇಂದಿರಾ ಗಾಂಧಿ ಅವರು ಅಂದಿನ ಕಾಲಕ್ಕೆ ತಕ್ಕಂತೆ ಅವ್ರು ಕೆಲಸ ಮಾಡಿದರು. ಇವತ್ತು ಪ್ರಧಾನಮಂತ್ರಿ ಅವರಾಗಿರೋದು ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು. ಇವತ್ತಿನ ಏನು ಪರಿಸ್ಥಿತಿಯಲ್ಲಿ ಇಂಥ ಒಂದು ನಮ್ಮ ಮೇಲೆ ದಾಳಿ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಸೂಕ್ತ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಸರ್, ಈಗ ಹದಿನೇಳನೇ ತಾರೀಕು ನಂಜರಾಜ ಬಹದ್ದೂರ್ ಛತ್ರದಿಂದ ಒಂದು ರ್ಯಾಲಿ ಇಟ್ಕೊಂಡಿದ್ದಾರೆ, ಮಾಡ್ಕೊಂಡಿದ್ದಾರೆ.
ತಿರಂಗ ಯಾತ್ರೆ ಬಿಜೆಪಿ.
ನೀವೇನಾದ್ರು ಭಾಗಿಯಾಗ್ತೀರಾ?
ಎಲ್ಲ ಸಂಘಟನೆಗಳು sir.
ನಾವು ಎಲ್ಲರೂ ಸಂಘಟನೆಗಳನ್ನು ಭಾಗಿಯಾಗ್ತೀವಿ. ಇದು ಪಕ್ಷಾತೀತವಾಗಿ ನಿಜಕ್ಕೂ ಆಗ್ತಾ ಇದ್ರೆ ನಾವು ಯಾವತ್ತೂ ನಾವು ಸಿದ್ಧ ಭಾಗಿಯಾಗೋದಕ್ಕೆ.
Thank you.
Okay, thank you sir, thank you.